ಎಲ್ಲರಿಗೆ ನಮಸ್ಕಾರ ರೀ. ಪ್ಲೀಸ್ ಭಾಳ ಜನ ವಿಡಿಯೋಸ ಸಬ್ಸ್ಕ್ರೈಬ್ ಮಾಡ್ಕೋದಂಗ ನೋಡಾಕತ್ತೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡ್ರಿ. ಹಂಗೆ ಫ್ಯಾಮಿಲಿ ಪೇರೆಂಟ್ಸಿಗೆ ಶೇರ್ ಮಾಡ್ರಿ. ಅವರು ವಿಡಿಯೋ ನೋಡ್ತಾರ, ಎಂಜಾಯ್ ಮಾಡ್ತಾರ, ಗಿಚ್ಗಿಲಿ ಮಾಡ್ತಾರ.
ಗೌ ಗೌಡ್ರೆ ಕರೀರಿಪ್ಪ, ದ್ಯಾಮನ್ ಕರೀರಿ. ನೋಡೋಣ ಏನ ನಡನ ಮೂರು ಇರ್ತೈತೆ, ಏನ ಚಳಕೈತೆ, ಏನ ಒಳಕೈತೆ ನೋಡ್ಬೇಕು ತಗೋರಿ ಗೌಡ್ರೆ. ಕರೀರಿಪ್ಪ, ಕರೀರಿ.
ಹಾ, ಮುರಿದ ಹೋಗ್ಲಿ, ಮುರಿದ ಮುಕುಡಿ ಆಗ್ಲಿ, ಆ, ಮೂಲಿಗೆ ಕುಂದ್ರಲಿ ಪಾಯ್ಕಿ ಆ, ಅಂತಂದು ಇವ ಇನ್ನೊಂದು ಮದ್ವೆ ಮಾಡ್ಕೊಳವ್ರಿ. ಇವ ಗೌಡ್ರೆ ಇನ್ನೊಂದು ಮದ್ವೆ ಮಾಡ್ಕೋಬೇಕ ಅನ್ನೋದು ಭಾಳ ಆಸೆ ಐತ್ರಿ ಇವ್ರಿಗೆ. ಅದಕ್ಕೆ ನಂದು ನಡ ಮುರ್ತಾ ಮುರಿದ ಕುಂದ್ರಲಿಕ್ಕಿ ಮೂಲಿಗೆ ಅಂತಂದು ಇವ್ರದ ಪಿಲ್ಯಾನ. ಆ, ನೋಡ್ರಿ ಒಂದಿಟ ನೋಡ್ರಿ, ಯಾರ ಗಂಡ ಅದಾವ. ಆ, ನೋಡ್ರಿಪ್ಪ ಒಂದಿಟ ನಡ ನೋವಾಗೈತೆ ಅಂತ ಅಂತಂದು ಅಂತಾರ. ಇವ್ರು ನೋಡ್ತೀನಿ ನಡ ಮುರಿದೈತಿ, ಚಳಕೈತಿ, ಒಳಕೈತಿ, ಆ, ನೋಡ್ರಿ ಅಂತಂದು ಹೇಳ್ತಾರ ನಿಮ್ಗೆ ಗೌಡ್ರೆ. ಇಂಥ ಗಂಡನ ಎಲ್ಲಾರ ನೋಡ್ರಿ ನೀವೇ ನೋಡಿರೆ?
ಹೋಗೋ ಇದ್ರ ಮಂಜಾಳ ಹೋಗ್ಲಿ ನೋಡ್ರಿ ಗೌಡ್ರೆ. ನಾ ಏನನ್ನಂದ್ರು ತಪ್ಪ ನೋಡ್ರಿ ಈಕಿಗೆ, ನಾ ಏನಂದ್ರು ತಪ್ಪ ಈಕಿಗೆ. ಹೋಗೋ ಇವಕ್ರ ಮಂಜಾಳ ಹೋಗ್ಲಿ. ಅಲ್ಲ, ನಾನು ಕಲಾವತಿ ಯಾವಾಗ ನೋಡ್ತೇನೆ, ಯಾವಾಗ ಮಾತಾಡ್ಸ್ತೀನಿ, ಯಾವಾಗ ನೋಡ್ತೀನಿ, ಯಾವಾಗ ಮಾತಾಡ್ಸ್ತೀನಿ ಅಂತಂದು ನನಗೆ ಚಿಂತೆ ಹತ್ತಿದ್ರ ಇವೆರಡು ಗಂಡ ಹೆಂಡ್ತಿ ನೋಡ್ತೀಯ ಹೆಂಗೆ ಕದನ ಮಾಡ್ತಾವೆ. ಸುಮ್ಮನೆ ರೀ ಕ ಪ್ರೇಮಕ್ಕರೆ, ಸುಮ್ಮನೆ ರೀ. ದ್ಯಾಮ ದ್ಯಾಮ ಅವನು ಓನ ಓನಲ್ಲಿ ದ್ಯಾಮೇಶಿ ಅದಾನ ಇಲ್ಲಿ ಬಿಡ್ರಿ ಗೌಡ್ರೆ. ಆ ಕದ ತೆಗ್ದತ್ಲೇ. ಅಲ್ಲ, ಕಲಾವತಿಯವರೇ ಅಂತಂದ್ರೆ ಕರೀಲ್ಲ ಒಂದು ಮಾತು. ಹೋಗು ಮಾರಯ್ಯ, ಕಲಾವತಿಯವರೇ ಅಂತಂದ್ರೆ ಮತ್ತು ಇವ್ರು ಸಂಶಯ ಪಡ್ತಾರೆ ಇವ್ರು. ಬೇಡ ಬೇಡ, ಇನ್ನೊಂದು ಸರಿ ದ್ಯಾಮನ್ನ ಕರೆದ್ರತ. ದ್ಯಾಮ ದ್ಯಾಮ.
ಅಲ್ಲ, ಇದು ಗೌಡ್ರ ಧ್ವನಿ ಇದೆ, ಇವ್ರು ಯಾಕ ನಮ್ಮ ಮನೆಯವ್ರನ್ನ ಕರಿಯಾಕತ್ತಾರ? ಹ್ಞೂ, ಗೋಣನ ತಗ ಕರ್ದಿದ್ರವ್ರು ಹೋಗ್ಲಿಲ್ಲಕ್ಕ ಏನಾರ ನನ್ನ ಗಂಡನ ಹತ್ರ ಪೀಟಿಂಗ್ ಇಡಾಕತ್ತಾರ ಮತ್ತೆ ಇವ್ರೆ. ಏನು ಮಾಡಿ ಬಾಗ? ಹ್ಞೂ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಅರೇ, ಇವ್ರ ಗೌಡ್ರ ಕರಿಯಾಕತ್ತಾರ ನೋಡ್ರಿ.
ಓರಿ ಗೌಡ್ರೆ, ಬ ಬ- ಬಂದೆ ರೀ, ಬಂದೆ.
ಅಲ್ಲ, ಇವ್ರು ಯಾಕ ಇವ್ರನ್ನ ನಮ್ಮ ಮನೆಯವ್ರನ್ನ ಕರಿಯಾಕತ್ತಾರ? ಒಂದು ಲೆಕ್ಕನ ಇರುವಲ್ಲಪ್ಪ ಯಪ್ಪ ದೇವರ ಪರಮಾತ್ಮ. ಹ್ಞೂ, ಏನು ಮಾಡ್ಲಿ ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಹ್ಞೂ, ಏನು ಮಾಡಪ್ಪ?
ಬರ್ರಿ ಗೌಡ್ರೆ. ಅಲ್ಲ, ಇಷ್ಟು ಮಂದಿ ಅದಕ್ಕೆ ಬಂದ್ರಪ್ಪ ಗೌಡ್ರೆ, ಇವ್ರ ಪ್ರೇಮಕ್ಕರ, ಜಯಕರ, ನೀವ ಮಲ್ಯ ಬಂದಾನ. ಆ, ಏನಾತ್ರಿ ಗೌಡ್ರ ಐಕ್ರಿ? ಬರ್ರಿ ಒಳಗೆ ಬರ್ರಿ, ಚಾ ಕುಡೀರಂತ. ಅಲ್ಲ, ದ್ಯಾಮೆ ಒಬ್ಬವನ ಬಂದ, ಕಲಾವತಿ ಹೊರಗೆ ಬರಲಿಲ್ಲಲ್ಲ. ಡಮಾಲ್ ಡಿಮಿಲ್ ಡಕ್ಕ, ಕಲಾವತಿ ಹೊರಗೆ ಬರೋದು ಪಕ್ಕ. ಬ್ಯಾಡ ಬಿಡೋ ಮಾರ, ಯಾಕೆ ಕಲ್ಮರಿ ತಕೊಂಡೆ ಮನೆಗೆ ಹೋಗಿ ಕುಡಿತೀನಿ. ಇದೇ ಇವ್ರ ಪ್ರೇಮಕರಿಗೆ ಜಾಡ್ಸಿ ಓದ್ಬಿಟ್ಟನ್ಪ ನಾನು.
ಗ- ಗ- ಗೌಡ್ರ ಏನ್ ಹೇಳಕತ್ತೀರಿ?
ಹೋಗು ಮಾರಯ್ಯ, ನಾನು ಬಾಯ್ ತಪ್ಪು ಹೇಳ್ಬಿಟ್ನಲ್ಪ. ಅದ ಅಂದಲ್ಲ ಇದೇ, ಆ, ಪಾಪ ಅವ್ರ ಪ್ರೇಮಕರ ಹೊಲ್ದಾಗ ಜಾರ್ ಬಿದ್ಬಿಟ್ಟಾರೋ ಮಾರಯ್ಯ. ಅದಕ್ಕೆ ನಾನು ನಮ್ಮ ಹೊಲ್ದಾಗಿದ್ದೆ, ಏನದೆ ಗದ್ದಲ ಏನಿದೆ ಬಾಯಿ ಅಂತಂದು ಬಂದು ನೋಡಿದೆ. ಅವ್ರ ಪ್ರೇಮಕರ ಜಾರ್ ಬಿದ್ದಿದ್ರ ನಡ ಏನ ಆಗೀತೆ ನೋಡೋ ಮಾರಾಯ. ಇವ ನಮ್ಮ ಮಲ್ಲೇಶಿ ಹೇಳಿದ, ನಡ ನೋವಾಗಿತ್ರಿ ಗೌಡ್ರ ಅಂತಂದು ಅಂದ. ಅದಕ್ಕೆ ನಾನು ಹೊಲದಿಂದ ಬರಾಕತ್ತಿದ್ದೆ. ದ್ಯಾಮೆ ಇರ್ಬೇಕ, ಅಲ್ಲೇ ದ್ಯಾಮೆನ ಹತ್ರ ತಿಕ್ಕಿಸ್ಕೊಂಡು ಹೋಗೋ ಮಲ್ಲೇಶಿ, ಸುಮ್ಮನೆ ದವಾಖಾನಿ ಪವಾಖಾನಿ ಅದಕ್ಕೆ ಅಡ್ಡಾಡ್ತಿದ್ದೆ ಅಂತಂದು ಕರ್ಕೊಂಬಂದೆ ನಾನು. ಹ್ಞೂ ದ್ಯಾಮಣ್ಣಜ, ನೋಡೋ ಒಂದಿಟ್ಟು ನೋಡೋ ಯಪ್ಪ, ಇದು ನಡ ಏನಾರ ಮೂರಿಗಿರ್ತತನ, ಮತ್ತೇನಾರ ರಾಡ ಪಾಡ ಹಾಕ್ಬೇಕನ ನೋಡೊಂದಿಟ್ಟು.
ಹಾ ಹೇಳ ಹೇಳಪ್ಪ ದೇಮಣ್ಣಜ ಹೇಳ. ಏನ ಚೆಕ್ ಮಾಡ್ದಂಗ ಹೇಳನ, ರಾಡ ಹಾಕಿ ಬಿಡ್ತಾನ ನನ್ನ ಗಂಡ. ಪಾಪ ಇವ್ರ ಇವ್ರ ಮಲ್ಲೇಶನವ್ರಿಗೆ ಚಿಂತೆ ಐತಿ ಬಿಟ್ಟತಿ ಪಾಪ, ನಡ ಮುರ್ದತಿ ಅಂದ್ರೆ ಏನ್ ಮಾಡ್ಬೇಕು ಅವ್ರವ್ರೆ. ಮತ್ತೆ ಇನ್ನೊಂದು ಮದ್ವಿ ಮಾಡಿದ್ರತ್ತ, ಹೌದಲ್ರಿ ಮಲ್ಲೇಶನರ? ಇನ್ನೊಂದು ಮದ್ವಿ ಮಾಡಿದ್ರತ್ತ ತೋರಿ. ಯವ್ವ ಸುಮ್ಮನೆ ಜಯಕ, ನೀನು ಒಬ್ಬಿಕಿ ಏನತ್ತಾಗ ನಾನು ಸಾಕತನಿಲ್ಲ, ನಡ ಚಣಲ್ಲ ಪಣಲ್ಲ ಚಣಲ್ಲ ಪಣಲ್ಲ ಹೊಡ್ಯಾಕತತಿ.
ಅಲ್ಲ, ಕಲಾವತಿ ಹೊರಗೆ ಬರಲಿಲ್ಲಲ್ಲ, ಇಷ್ಟೇ ಬಾಯ್ ಮಾಡಾಕತ್ತೀವಿ. ಹಾಂ, ಹೊರಗೆ ಬಾ ಕಲಾವತಿ, ಹೊರಗೆ ಬಾ, ಹೊರಗೆ ಬಾ ಕಲಾವತಿ, ಹೊರಗೆ ಬಾ. ಮೂರು ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗೆ ಬಾ ಕಲಾವತಿ, ಹೊರಗೆ ಬಾ. ಓ ಬಂದಳೋ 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 ಕಲಾವತಿ ಬಂದಳೋ, ಹಾ ಬಂದಳೋ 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 ಕಲಾವತಿ ಬಂದಳೋ.
ಯಪ್ಪ ದಮಣಜ ನೋಡಯಪ್ಪ ಒಂದೀಟ ನಡ ಆ, ಹಿಂಗ ಇದು ಹಿಂಡಿ ಟ್ರ್ಯಾಕ್ಟರ್ ಹೊಡ್ದಾರ ಇತ್ತಾಗಿನ ಹೊಲ್ದಾಗ ಯಪ್ಪ. ಹಿಂಗ ಶೇಂಗ ಬರಾಕತ್ತಿದ್ದೆ, ಜಾರಿ ರಮ್ಮನ ಬಿದ್ದುಬಿಟ್ನೆ ಯಪ್ಪ. ಇದಕ್ಕ ನಡಕ ಪೆಟ್ಟ ಗಿಟ್ಟಾಗಿರ್ಬೇಕದೆ ನೋಡ, ಜಲ್ದಿ ಈಟ ನೋಡಿ ತಿಕ್ಕಿರ ತಿಕ್ಕಯಪ್ಪ. ದವಾಖಾನಿ ಅಂತಂದು ಹೋದ್ರ ಅದಾಗೈತಿ ಇದಾಗೈತಿ, ಆ ರಾಡ್ ಹಾಕ್ಬೇಕ, ಈ ರಾಡ್ ಹಾಕ್ಬೇಕ, ಆಪರೇಷನ್ ಮಾಡ್ಬೇಕ, ಚರ್ಮ ತೆಗಿಬೇಕ, ಇಲ್ಲಿ ಹಾಕ್ಬೇಕ ಅಂತಾರ ಯಪ್ಪ. ದಮಣಜ ನೋಡಪ್ಪ ಒಂದೀಟ ನೋಡಯಪ್ಪ, ಇಲ್ಲ ಅಂದ್ರೆ ನನ್ನ ಗಂಡ ಬೇರೆ ಮದುವೆ ಮಾಡ್ಕೊಂಡ್ಬಿಡ್ತಾರ ಯಪ್ಪ. ಈಕಿದೆ ಪ್ರೇಮಿದೆ ನಡ ಮುರ್ದೈತಿ, ಮೂಲೆ ಕುಂದರ್ಸಿ ಇನ್ನೊಂದು ಮದುವೆ ಮಾಡಿ ಈಕಿನ ಮಾಡ್ಕೊಂಡ ಜೋಪಾನ ಮಾಡ್ತೇನೆ ಈಕಿನ ಅಂತಂದು ಅಂದ್ರು ಅನ್ನೋನು. ಅದಕ್ಕೆ ಯಪ್ಪ ದಮಣಜ ನೋಡೊಂದಿಟ ನಡ ನೋಡಯಪ್ಪ.
ಹೋಗೋ ಗೌಡ್ರ ನೋಡ್ರಿ, ನಾನು ಏನ್ ಎಷ್ಟು ನಕಲಿ ಮಾಡ್ತಾಳ. ಆ, ಇಲ್ರಿಪ್ಪ ಹಂಗೇನಿಲ್ಲ, ಜೋಪಾನ ಮಾಡ್ತಾನ್ರಿ ನಾನು ನಡಪಡ ಮುರಿದ್ರೆ.
ನೀನ ನೀನೇ ಜಪಾನ್ ಮಾಡ್ತೀನಿ ನೀನೆ ಗಡ್ಮಗ, ಜಪಾನ್ ಮಾಡ್ತೀನಿ ನೀನು. ಚಲೋ ಆತಪ್ಪ ಈಕಿದ ನಡ ಮುರಿದಿದ್ದ ಚಲೋ ಆತ ಅಂತಂದು ಗ ಹಂಗ ಹರ್ಯಾಡ್ಕೊಂತ ಜಿಗಾಡ್ಕೊಂತ ಹೊಕ್ಕ ನೀನು. ಯಾರು ಹೇಳೋರಿರಲ್ಲ ಕೇಳೋರಿರಲ್ಲ ಅಂತಂದೆ, ಹೌದಲ್ಲ?
ಏ, ಇಲ್ಲೋ ಮಾರಾಯ, ಇಲ್ಲ ಇಲ್ಲ ಹಂಗೇನಿಲ್ಲ.
ಶ್ಕ್, ಶ್. ಕಲಾವತಿ, ಕಲಾವತಿ, ಹೋಗು ಮಾರಯ್ಯ, ಈ ಕಲಾವತಿ ನನ್ನ ಹತ್ರ ನೋಡೋಲ್ಲಲ್ಲ. ಶ್ಕ್, ಶ್. ಕಲಾವತಿ ಆತ ಬಾರ್ವಾ, ಒಳಗೆ ಬಾರ್ವಾ, ನೋಡ್ತಾನೆ ಏನಾಗೈತೆ ನಾನು ನೋಡ್ತಾನೆ, ನೋಡಿ ತಿಕ್ಕತಾನೆ. ಸುಮ್ಮನೆ ದವಾಖಾನೆ ಎಲ್ಲ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ಹಾಂ, ಹ್ಞೂ ಹ್ಞೂ ಮಾರಾಯ, ಅದಕ್ಕೆ ನಾನೇ ದವಾಖಾನೆಗೆ ಹೋಗ್ಬೇಡ್ರಿ, ಇಲ್ಲೇ ದ್ಯಾಮನ ಹತ್ರ ನೋಡಿ ತಿಕ್ಕಿಸ್ಕೊಂಡು ಹೋಗಂತ್ರಿ ಅಂತಂದು ಕರ್ಕೊಂಬಂದೇವು ಮಾರಾಯ.
ಅಲ್ಲ.